Akashvani Mangalore. ವನಿತಾವಾಣಿ ಮಹಿಳೆಯರಿಗಾಗಿ ಕಾರ್ಯಕ್ರಮ. ಇಂದಿನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಪ್ರೀತಿಯ ಸ್ವಾಗತ.
ಕಾರ್ಯಕ್ರಮದ ಮೊದಲಿಗೆ ಕೇಳಿ ಧನ್ಯ ಬಾಳೆಕಜೆ ಅವರಿಂದ ಭಾಷಣ, ಸಾಮಾಜಿಕ ತಾಣಗಳು ಮತ್ತು ಸವೆಯುತ್ತಿರುವ ಮನುಷ್ಯ ಸಂಬಂಧ.
ಇಂದು ಇಡೀ ಜಗತ್ತು ಮನುಷ್ಯನ ಬೆರಳ ತುದಿಯಲ್ಲಿ ನಿಂತಿದೆ. ಮೊಬೈಲ್ ಎಂಬ ಮಾಯೆ ಬೆರಳ ತುದಿಯಲ್ಲೇ ನಮ್ಮನ್ನು ಆಟವಾಡಿಸುತ್ತಿದೆ. ಮೂರು ಹೊತ್ತು ಊಟವಾದರೂ ಬಿಟ್ಟೇನು, ಒಂದೊತ್ತು ಮೊಬೈಲ್ ಬಿಟ್ಟು ಬದುಕಲಾರೆನು ಎಂಬಲ್ಲಿವರೆಗೆ ಮನುಷ್ಯ ಮೊಬೈಲ್ಗೆ ಅಂಟಿಕೊಂಡಿದ್ದಾನೆ. ಸ್ಮಾರ್ಟ್ಫೋನ್ಗಳ ಯುಗಾರಂಭವಾದ ಮೇಲೆ ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಮನುಷ್ಯ ಅಕ್ಷರಶಃ ಕಳೆದು ಹೋಗಿದ್ದಾನೆ. ಇಲ್ಲಿ ಕಳೆದು ಹೋಗುವುದು ಎಂದರೆ ನಾಪತ್ತೆಯಾಗುವುದು ಎಂದರ್ಥವಲ್ಲ. ಈ ಡಿಜಿಟಲ್ ಯುಗದಲ್ಲಿ ಎಲ್ಲವೂ ಡಿಜಿಟಲ್ ಮಯವಾಗಿರುವಾಗ ಮನುಷ್ಯನ ಅಂತಸತ್ವ ನಾಪತ್ತೆಯಾಗಿದೆ ಎಂದು. ಅತಿಯಾದ ಸಾಮಾಜಿಕ ಜಾಲತಾಣಗಳ ಬಳಕೆ ಮನುಷ್ಯನನ್ನು ಅಧಪತನಕ್ಕೆ ತಳ್ಳಿದೆ. ದೈಹಿಕವಾಗಿಯೂ ಮಾನಸಿಕವಾಗಿಯೂ ಮನುಷ್ಯನಲ್ಲಿ ಸಾಕಷ್ಟು ಬದಲಾವಣೆಗಳಿಗೆ ಈ ಸಾಮಾಜಿಕ ಜಾಲತಾಣಗಳು ಕಾರಣವಾಗಿವೆ. ವಿಶೇಷವಾಗಿ ಯುವ ಸಮೂಹ ಈ ಸಾಮಾಜಿಕ ಜಾಲತಾಣಗಳ ಸಮೂಹ ಸನ್ನಿಗೆ ಬಲಿಯಾಗುತ್ತಿರುವುದು ವಿಪರ್ಯಾಸ. ಅತಿಯಾದ ಮೊಬೈಲ್ ಬಳಕೆಯಿಂದಾಗಿ ಭಾವನಾತ್ಮಕ ನಿರ್ವಹಣೆ ಮತ್ತು ಅರಿವಿನ ಕಾರ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಆತಂಕ, ಖಿನ್ನತೆ, ನಿದ್ರಾಹೀನತೆಗೆ ಕಾರಣವಾಗುತ್ತಿದೆ. ಒತ್ತಡ, ಏಕಾಗ್ರತೆಯ ಕೊರತೆ, ಒಂಟಿತನ, ಸಂಬಂಧದಲ್ಲಿ ಬಿರುಕು ಇವೆಲ್ಲವೂ ಮೊಬೈಲ್ ಬಳಕೆಯಿಂದಾಗಿ ಮನುಷ್ಯನ ವ್ಯಕ್ತಿತ್ವದಲ್ಲಿ ಕಂಡುಬರುತ್ತಿರುವ ಬದಲಾವಣೆಗಳು ಎಂದು ತಜ್ಞರು ಹೇಳುತ್ತಾರೆ. ಇನ್ನು ಮಹಿಳೆಯರ ವಿಚಾರದಲ್ಲಿ ಈ ಸಾಮಾಜಿಕ ತಾಣಗಳು ಅದೆಷ್ಟೋ ಮನಸ್ಸುಗಳನ್ನು ಒಡೆದು ಹಾಕಿದೆ ಎಂದರೆ ತಪ್ಪಾಗದು. ಒಂದು ಒಂದೂವರೆ ದಶಕಗಳ ಹಿಂದಿನ ಜನರಿಗೂ ಈಗಿನ ಜನರಿಗೂ ಅಜಗಜಾಂತರ. ಹಿಂದೆಲ್ಲ ಮನೆಯಲ್ಲಿ ಹತ್ತು ಜನ ಸೇರಿದರೆ ಹಬ್ಬ. ಜೊತೆಲೇ ಕುಳಿತು ಹರಟುವುದು, ಜೊತೆಲೇ ಕುಳಿತು ಊಟ ಮಾಡಿ ಕಷ್ಟ ಸುಖ ಹಂಚಿಕೊಂಡು ದಿನಗಳೆಯುವುದೆಂದರೆ ಒಂಥರಾ ಖುಷಿ. ಹಬ್ಬ ಹರಿದಿನಗಳು, ಮದುವೆ ಮುಂತಾದ ಸಂಭ್ರಮಗಳಲ್ಲಿ ಒಟ್ಟು ಸೇರುವುದೆಂದರೆ ಆ ದಿನಕ್ಕಾಗಿ ಕಾಯುವವರಿದ್ದರು. ಈಗ ಎಲ್ಲವೂ ಬದಲಾಗಿದೆ. ಅದೇ ಹತ್ತು ಜನ ಈಗಲೂ ಸೇರುತ್ತಾರೆ. ಆದರೆ ಹತ್ತು ಜನರ ಕೈಯಲ್ಲಿ ಹತ್ತು ಮೊಬೈಲ್ ಇರುತ್ತದೆ. ಯಾರದ್ದೋ ರೀಲ್ಸ್ ನೋಡುತ್ತಾ ನಗುವುದು, ಲೈಕ್ಸ್ ಒತ್ತುತ್ತಾ ಕಾಮೆಂಟ್ಸ್ ಮಾಡುತ್ತಾ ಕುಳಿತಿರುತ್ತಾರೆ. ಅದೇ ಮನೆಯಲ್ಲಿ ವಯಸ್ಸಾದ ಅಜ್ಜ ಅಜ್ಜಿ ಇದ್ದರೆ ಬಾಯಿ ಮುಚ್ಚಿ ಕುಳಿತುಕೊಳ್ಳಬೇಕಾದ ಪರಿಸ್ಥಿತಿ. ಕಷ್ಟ ಸುಖ ಹಂಚಿಕೊಳ್ಳಲು ಮಕ್ಕಳಿದ್ದರೂ ಮೊಬೈಲ್ನಲ್ಲಿ ಮುಳುಗಿರುತ್ತಾರೆ. ಬೆಳಗಿನಿಂದ ಸಂಜೆವರೆಗೂ ಟಿವಿ ರಿಮೋಟ್ ಹಿಡಿದು ಕುಳಿತುಕೊಳ್ಳುವ ಮೊಮ್ಮಕ್ಕಳು ಕಾರ್ಟೂನ್ ಚಾನೆಲ್ಗಳ ಜೊತೆ ಬಂಧಿಯಾಗಿರುತ್ತಾರೆ. ಊಟದ ವೇಳೆ, ವಿಶ್ರಾಂತಿಯ ವೇಳೆ ಕೈಯಲ್ಲಿ ಮೊಬೈಲ್ ಇಲ್ಲದಿದ್ದರೆ ಚಡಪಡಿಕೆ. ಇನ್ನು ಹಬ್ಬ ಹರಿದಿನಗಳ ಸಡಗರವನ್ನೆಲ್ಲ ಮೊಬೈಲ್ ಕಿತ್ತುಕೊಂಡಿದೆ. ನಿದ್ದೆ ಮಾಡುವ ಸಮಯದಲ್ಲಿಯೂ ಅಪರ ರಾತ್ರಿವರೆಗೆ ಕೈಯಲ್ಲಿ ಮೊಬೈಲ್ ಕುಣಿದಾಡುತ್ತಿದೆ. ಮನುಷ್ಯ ಮನುಷ್ಯನ ನಡುವೆ ದೊಡ್ಡದಾದ ಅಂತರ ಸೃಷ್ಟಿಯಾಗಿದೆ. ದಾಂಪತ್ಯವೆಂದರೆ ಪರಸ್ಪರ ಪ್ರೀತಿ, ವಿಶ್ವಾಸ, ನಂಬಿಕೆಯ ತಳಹದಿ. ಆದರೆ ಈ ಸಾಮಾಜಿಕ ಜಾಲತಾಣಗಳ ಅತಿಯಾದ ಬಳಕೆ ವೈವಾಹಿಕ ಜೀವನದಲ್ಲಿಯೂ ದುಷ್ಪರಿಣಾಮ ಬೀರುತ್ತಿರುವುದು ಇಂದು ನಿನ್ನೆಯದಲ್ಲ. ಪತಿ ಪತ್ನಿ ಇಬ್ಬರೂ ಸಾಮಾಜಿಕ ಜಾಲತಾಣಗಳ ವೀಕ್ಷಣೆಯಲ್ಲಿ ಮುಳುಗಿ ಹೋಗಿರುತ್ತಾರೆ. ಕಷ್ಟ ಸುಖ ಮಾತನಾಡುವುದಕ್ಕೆ ಆಸಕ್ತಿಯಿಲ್ಲ. ಪರಸ್ಪರ ಜೊತೆಯಾಗಿ ಕುಳಿತು ಊಟ ಮಾಡುವುದಕ್ಕೂ ಸಮಯವಿಲ್ಲ. ಇಬ್ಬರಲ್ಲಿ ಒಬ್ಬರಲ್ಲಿಯೂ ಅತಿಯಾದ ಮೊಬೈಲ್ ಬಳಕೆಯ ಗೀಳು ಬೆಳೆದು ಬಿಟ್ಟರೆ ಕ್ರಮೇಣ ಅಂತರ ಬೆಳೆದು ಕೋಪತಾಪಗಳು ಹೆಚ್ಚಾಗಿ ಆರೋಪ ಪ್ರತ್ಯಾರೋಪಗಳಲ್ಲಿ ತೊಡಗಿ ಕೊನೆಗೆ ವಿಚ್ಛೇದನದವರೆಗೂ ಬಂದು ನಿಲ್ಲುವಂತಹ ಅನೇಕ ಘಟನೆಗಳು ಈ ಮೊಬೈಲ್ ಯುಗದಲ್ಲಿ ನಡೆದು ಹೋಗಿರುವುದು ದುರದೃಷ್ಟಕರ. ಮಕ್ಕಳ ಕಲಿಕೆಯ ಹಾದಿಯೂ ಮೊಬೈಲ್ಮಯವಾಗಿದೆ. ಕೇಳಿದ್ದೆಲ್ಲವನ್ನೂ ಅಕ್ಷಯ ಪಾತ್ರೆಯಂತೆ ಬಗೆದುಕೊಡುವ ಚಾಟ್ ಜಿಟಿಪಿಯು ಮಕ್ಕಳ ಪ್ರತಿ ಹಾದಿಯನ್ನು ಸುಲಭಗೊಳಿಸಿದೆ. ಹಿಂದಿನಂತೆ ಅಸೈನ್ಮೆಂಟ್ ತಯಾರು ಮಾಡಲು ಲೈಬ್ರರಿಗೆ ಅಲೆದಾಡಿ ವಿಷಯಗಳನ್ನು ಹುಡುಕಬೇಕಾದ ಪರಿಸ್ಥಿತಿ ಈಗಿಲ್ಲ. ಇಂತಹ ವಿಷಯದ ಬಗ್ಗೆ ಅಸೈನ್ಮೆಂಟ್ ತಯಾರು ಮಾಡಿಕೊಡು ಎಂದು ಚಾಟ್ ಜಿಟಿಪಿಗೆ ಹೇಳಿದರಾಯಿತು. ಎರಡೇ ನಿಮಿಷದಲ್ಲಿ ಬೇಕಾದ ಅಸೈನ್ಮೆಂಟ್ ಕಣ್ಣ ಮುಂದಿರುತ್ತದೆ. ಇಲ್ಲಿ ಒಂದು ವಿಚಾರದ ಬಗ್ಗೆ ಯೋಚಿಸುವುದು, ಚರ್ಚಿಸುವುದು, ಗಾಂಭೀರ್ಯತೆ ಬಗ್ಗೆ ಆಲಿಸುವುದು ಯಾವುದೂ ಇಲ್ಲ. ಮೆದುಳಿಗೆ ಕೆಲಸವೇ ಇಲ್ಲದಂತಾಗಿದೆ. ಚಾಟ್ ಜಿಟಿಪಿಯೇ ಎಲ್ಲವನ್ನು ಒದಗಿಸುವುದರಿಂದ ಮಕ್ಕಳ ಅಸೈನ್ಮೆಂಟ್ ಸುಲಭದಲ್ಲಿ ಆಗುತ್ತಿದೆ. ಆದರೆ ಮಕ್ಕಳ ಯೋಚನಾ ಕೌಶಲ್ಯ, ಜ್ಞಾನ ಮಕಾಡೆ ಮಲಗಿದೆ. ಇದು ಹೀಗೆ ಮುಂದುವರಿದರೆ ಮುಂದಿನ ದಿನಗಳಲ್ಲಿ ಮಕ್ಕಳ ಕಲಿಕೆ ಯಾವ ರೀತಿಯಲ್ಲಿ ಸಾಗಬಹುದು ಎಂಬ ಕೊರಗು ಉಂಟಾಗುವುದು ಸಹಜ. ಕಲಿಕೆ ಸಂಪೂರ್ಣ ಡಿಜಿಟಲ್ಮಯವಾಗಿ ಬಿಟ್ಟರೆ ಹೇಗಾಗಬಹುದು? ಸಾಮಾಜಿಕ ಜಾಲತಾಣಗಳ ಬಗ್ಗೆ ಮಾತನಾಡುವುದಕ್ಕೂ ಮೊದಲು ಅದರ ಆರಂಭದ ಇತಿಹಾಸದ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಎರಡು ಸಾವಿರದ ನಾಲ್ಕರ ಜನವರಿಯಲ್ಲಿ ಆರಂಭವಾದ ಆರ್ಕುಟ್ ಪ್ರಪಂಚದಾದ್ಯಂತ ಜನರನ್ನು ಸಾಮಾಜಿಕ ಜಾಲತಾಣಗಳ ಬಳಕೆಗೆ ಆಕರ್ಷಿಸಿದ್ದರೂ ಒಂದು ತಿಂಗಳ ಅಂತರದಲ್ಲಿ ಮಾರ್ಕ್ ಜುಕರ್ಬರ್ಗ್ನಿಂದ ಆರಂಭವಾದ ಫೇಸ್ಬುಕ್ ವಿಸ್ತಾರತೆಯನ್ನ ಕಾಯ್ದುಕೊಂಡಂತೆ ಬಳಕೆದಾರರ ನೆಚ್ಚಿನ ತಾಣವಾಗತೊಡಗಿತು. ಕ್ರಮೇಣ ಆರ್ಕುಟ್ ಬಳಕೆದಾರರ ಸಂಖ್ಯೆ ಕ್ಷೀಣಿಸಿತಲ್ಲದೆ ಆರಂಭಗೊಂಡ ಹತ್ತೇ ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ತನ್ನ ಸೇವೆಯನ್ನು ನಿಲ್ಲಿಸಿತು. ಆದರೆ ಫೇಸ್ಬುಕ್ ಸಾಮಾಜಿಕ ಸಂಪರ್ಕ ಸೇತುವಾಗಿ ಮುಖ್ಯವಾಹಿನಿಯಲ್ಲಿ ಉಳಿದುಕೊಂಡಿತ್ತು. ಆನಂತರ ಬಂದ YouTube, Twitter, Instagram, WhatsApp, Telegram ಸೇರಿದಂತೆ ವಿವಿಧ ಸೋಷಿಯಲ್ ಮೀಡಿಯಾಗಳು ಮಾಡಿದ ಕ್ರಾಂತಿ ದೊಡ್ಡದು. ಎಷ್ಟೆಂದರೆ ಜನಸಂಪರ್ಕದ ವ್ಯಾಪ್ತಿಯೇ ಬದಲಾಯಿತು. ಜನರ ಆರ್ಥಿಕತೆಯಲ್ಲಿ ಇವುಗಳ ಪಾತ್ರ ಹಿರಿದಾಯಿತು. ಯೂಟ್ಯೂಬ್ ಸಾಮಾಜಿಕ ಮಾಧ್ಯಮದ ಮೂಲಕ ಗಳಿಕೆಗೂ ದಾರಿ ಮಾಡಿಕೊಟ್ಟಿತು. ಸಮಾಜದ ಕಟ್ಟಕಡೆಯ ಹಳ್ಳಿ ಕುಗ್ರಾಮವೊಂದರ ಸಮಸ್ಯೆಯು ಸಾಮಾಜಿಕ ಜಾಲತಾಣದಲ್ಲಿ ಪ್ರಕಟಗೊಂಡು ದಿಲ್ಲಿಗೂ ತಲುಪಿ ಸಮಸ್ಯೆ ಸರಿಯಾಗುವವರೆಗೂ ಈ ಸಾಮಾಜಿಕ ತಾಣಗಳು ಬೆಳೆದು ನಿಂತವು. ಬಹುಶಃ ಜನಸಾಮಾನ್ಯರು ಎಂದೂ ಊಹಿಸಿರದ ರೀತಿಯಲ್ಲಿ ಈ ಸಾಮಾಜಿಕ ಜಾಲತಾಣಗಳ ಕ್ರಾಂತಿ ನಡೆದು ಹೋಯಿತು.
ಸಾಮಾಜಿಕ ಜಾಲತಾಣಗಳೊಂದಿಗೆ ಇತ್ತೀಚೆಗೆ ಸದ್ದು ಮಾಡುತ್ತಿರುವ ಕೃತಕ ಬುದ್ಧಿಮತ್ತೆಯು ಇದರ ಯುಗಾರಂಭವು ಹೊಸತೊಂದು ಜಗತ್ತನ್ನು ಸೃಷ್ಟಿಸಿದೆ. ಜಗತ್ತೇ ಯಂತ್ರಮಯವಾಗಿ ಬದಲಾಗಿದೆ. ಆದರೆ ಮಾನವ ಸಂಬಂಧಗಳು ಇನ್ನಷ್ಟು ಹದಗೆಟ್ಟಿವೆ, ಹದಗೆಡುತ್ತಿದೆ ಕೂಡ. ಈ ಕೃತಕ ಬುದ್ಧಿಮತ್ತೆಯು ಸಾಮಾಜಿಕ ಜಾಲತಾಣಗಳ ವ್ಯಾಪ್ತಿಗೆ ಬರುವುದಿಲ್ಲವಾದರೂ ಸಾಮಾಜಿಕ ತಾಣಗಳಲ್ಲಿ ಇದರ ಹಿಡಿತ ಪ್ರಬಲವಾಗುತ್ತಿದೆ. ಸಾಮಾಜಿಕ ಜಾಲತಾಣಗಳ ಬಳಕೆಯ ವ್ಯಾಪ್ತಿ ಪಸರಿಸಿದಂತೆ ಇಡೀ ಜಗತ್ತಿನ ಮೂಲೆ ಮೂಲೆಯೂ ಮನುಷ್ಯನ ಬೆರಳ ತುದಿಯಲ್ಲಿ ಸಿಗುವಂತಾಯಿತು. ನೆರೆಹೊರೆಯವರನ್ನು ಸಂಪರ್ಕ ಮಾಡಬೇಕೆಂದರೂ ನಡೆದು ಹೋಗಿ ಭೇಟಿಯಾಗಬೇಕಿದ್ದ ಕಾಲ ಹೋಗಿ ಜಗತ್ತಿನ ಯಾವುದೋ ಮೂಲೆಯಲ್ಲಿರುವವರನ್ನು ಕೂಡ ಕುಳಿತಲ್ಲಿಂದಲೇ ಸಂಪರ್ಕಿಸುವುದು, ಅವರನ್ನು ವೀಕ್ಷಿಸುವುದು ಸಾಧ್ಯವಾಗಿರುವುದೇ ಫೇಸ್ಬುಕ್ನ ಹೆಚ್ಚುಗಾರಿಕೆ. ಆನಂತರ ಬಂದ ಎಲ್ಲ ಸಾಮಾಜಿಕ ಜಾಲತಾಣಗಳು ಇದೇ ರೀತಿಯ ಕ್ರಾಂತಿಗೆ ಕಾರಣವಾದವು. ವಿಶ್ವವೇ ಮನೆಯೊಳಗೆ ಬಂದು ಕುಳಿತುಕೊಂಡಂತೆ. ನಾನಾಗಲೇ ಹೇಳಿದಂತೆ ವಿಶ್ವಾದ್ಯಂತ ಸಾಮಾಜಿಕ ಜಾಲತಾಣಗಳ ಕ್ರಾಂತಿಗೆ ಕಾರಣವಾಗಿದ್ದು ಫೇಸ್ಬುಕ್. ಆನಂತರದಲ್ಲಿ ಬಂದ ವಾಟ್ಸಪ್ ಕೂಡ ಹೊಸ ಕ್ರಾಂತಿಗೆ ಮುನ್ನುಡಿ ಬರೆಯಿತು. ಸಂಪರ್ಕ ಸಾಧಿಸಲು ನಡೆದೇ ಹೋಗಬೇಕಿದ್ದ ಕೇಬಲ್ ಫೋನ್ ಇದ್ದರೂ ಹಲವು ಕಾರಣಗಳಿಂದ ಸಂಪರ್ಕವೇ ಅಸಾಧ್ಯವಾಗುತ್ತಿದ್ದ ಕಾಲಘಟ್ಟದಲ್ಲಿ ಈ ಸಾಮಾಜಿಕ ಜಾಲತಾಣಗಳು ಅಕ್ಷರಶಃ ನೆರವಿಗೆ ಬಂದವು. ನೆಟ್ವರ್ಕ್ ಇದ್ದರೆ ಸಾಕು, ಜಗತ್ತಿನ ಯಾವುದೋ ಮೂಲೆಯಲ್ಲಿರುವ ವ್ಯಕ್ತಿಯೊಂದಿಗೂ ಸಂಪರ್ಕ ಸಾಧಿಸುವುದು ಸಾಧ್ಯವಾಯಿತು. ವಾಟ್ಸಪ್ ಗ್ರೂಪ್ಗಳನ್ನು ಮಾಡಿಕೊಂಡು ಜನರು ತಮ್ಮೂರಿನ ಸಮಸ್ಯೆಗಳನ್ನು ತಾವೇ ಬಗೆಹರಿಸಿಕೊಳ್ಳಲು ಸಾಧ್ಯವಾಯಿತು. ಆದರೆ ಬಳಕೆದಾರರ ಸಂಖ್ಯೆ ವೃದ್ಧಿಸುತ್ತಿದ್ದಂತೆ ಫೇಸ್ಬುಕ್, ವಾಟ್ಸಪ್ ಫೀಚರ್ಗಳು ಬದಲಾದವು. ಎಲ್ಲಿವರೆಗೆ ಎಂದರೆ ಒಂದೇ ಮನೆಯಲ್ಲಿ ಮಾತುಕತೆಗಳು ಬಾಯಿ ಮುಖಾಂತರ ಅಲ್ಲ, ವಾಟ್ಸಪ್ ಚಾಟ್ ಮುಖಾಂತರ ನಡೆಯುತ್ತಿದೆ ಎಂಬ ಕಹಿ ಸತ್ಯದವರೆಗೆ. ಹೌದು, ತಂದೆ ಏನಾದರೂ ಕೇಳಿದರೆ ಮಕ್ಕಳು ವಾಟ್ಸಪ್ನಲ್ಲಿ ಉತ್ತರಿಸುವ ಕಾಲ ಬಂದಿದೆ. ಸೂಕ್ಷ್ಮವಾಗಿ ಗಮನಿಸಿದರೆ ಈ ಸಾಮಾಜಿಕ ಜಾಲತಾಣಗಳು ಈಗಾಗಲೇ ಮಾನವ ಸಂಬಂಧಗಳನ್ನು ಕಸಿದುಕೊಂಡಿವೆ. ಮನೆಯ ಹಾಲ್ನಲ್ಲಿ ಕುಳಿತಿರುವ ತಂದೆಗೆ ರೂಮ್ನಲ್ಲಿರುವ ಮಕ್ಕಳು ವಾಟ್ಸಪ್ ಮೆಸೇಜ್ ಮೂಲಕ ವಿಚಾರ ತಿಳಿಸುತ್ತಾರೆಂದರೆ ಮತ್ತು ಇದು ಇದೇ ರೀತಿಯಲ್ಲಿ ಮುಂದುವರಿದರೆ ಮುಂದೆ ತಂದೆ ತಾಯಿ ಮಕ್ಕಳ ಸಂಬಂಧದ ಕಲ್ಪನೆಯು ಬದಲಾದರೆ ಆಶ್ಚರ್ಯವಿಲ್ಲ. ಫೇಸ್ಬುಕ್, ವಾಟ್ಸಪ್ ಬಳಕೆದಾರರ ವ್ಯಾಪ್ತಿ ವಿಸ್ತರಿಸುತ್ತಿದ್ದಂತೆ ಇವುಗಳಿಂದ ಅನಾಹುತಗಳೂ ಆಯಿತು, ಅನುಕೂಲಗಳೂ ಆಯಿತು. ಹಲವರ ಜೀವಕ್ಕೆ ನೆರವಾಯಿತು, ಹಲವರ ಜೀವಕ್ಕೆ ಎರವಾಯಿತು. ಎಷ್ಟೋ ಜನರನ್ನ ಒಗ್ಗೂಡಿಸಿತು, ಇನ್ನೆಷ್ಟೋ ಮಂದಿಯನ್ನು ಭಾವನಾತ್ಮಕ ಜಗತ್ತಿನಿಂದ ಛಿದ್ರ ಮಾಡಿತು. ಸಹೋದರತೆಯಿಂದ ಬದುಕಿದ್ದವರನ್ನು ಜಾತಿ ಧರ್ಮದ ವೈಷಮ್ಯತೆಯೆಡೆಗೆ ದೂಡಿತು. ತಪ್ಪು ಫೇಸ್ಬುಕ್ದಲ್ಲ, ಅದರ ಬಳಕೆದಾರರದ್ದು ಎನ್ನೋಣವೇ? ದಶಕಗಳಿಂದ ಮನೆಯಿಂದ ದೂರವಾಗಿದ್ದ ವ್ಯಕ್ತಿಗಳನ್ನ ಮರಳಿ ಮನೆ ಸೇರುವಂತೆ ಮಾಡಿರುವುದು ಇದೇ ಫೇಸ್ಬುಕ್ ಪೋಸ್ಟ್ಗಳು. ಇದೇ ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕಿ ಹಣ ಸಂಗ್ರಹಿಸಿ ಅದೆಷ್ಟೋ ಸಾಯುವ ಹಂತದಲ್ಲಿರುವ ವ್ಯಕ್ತಿಗಳನ್ನ ಬದುಕಿಸಿರುವ ಉದಾಹರಣೆಗಳು ಸಾಕಷ್ಟಿವೆ. ದುಬಾರಿಯಾಗಿರುವ ಆರೋಗ್ಯ ಲೋಕದಲ್ಲಿ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಹಣ ಭರಿಸುವ ಶಕ್ತಿ ಇಲ್ಲದಾದಾಗ ಇದೇ ಸಾಮಾಜಿಕ ಜಾಲತಾಣಗಳು ಎಷ್ಟೋ ಮಂದಿಯ ಜೀವನದಲ್ಲಿ ಬೆಳಕು ಮೂಡಿಸಿವೆ. ಪೋಸ್ಟ್ ಹಾಕಿದ ಗಂಟೆಗಳೊಳಗೆ ಲಕ್ಷಾಂತರ ರೂಪಾಯಿ ಸಂಗ್ರಹವಾಗಿ ವ್ಯಕ್ತಿಗಳ ಜೀವ ಉಳಿದ ನಿದರ್ಶನಗಳಿವೆ. ಇನ್ನು ದುಡಿಯಲು ಹೊರಗೆ ಹೋಗಲು ಸಾಧ್ಯವಾಗದೆ ಕುಳಿತ ಅದೆಷ್ಟೋ ಮಹಿಳೆಯರ ಬದುಕಿನಲ್ಲಿ ದುಡಿಮೆಯ ಹೊಸ ಭರವಸೆ ಮೂಡಿಸಿರುವುದು ಇದೇ ಸಾಮಾಜಿಕ ಜಾಲತಾಣಗಳು.
ಮನೆಯಲ್ಲೇ ಕುಳಿತು ಹಪ್ಪಳವೋ ಸಂಡಿಗೆಯೋ ಮಾಡಿ ಫೇಸ್ಬುಕ್ ಮೂಲಕ ಪೋಸ್ಟ್ ಹಾಕಿ ಮಾರಾಟ ಮಾಡಿ ದುಡಿಮೆಗಿಳಿದ ಸಾಕಷ್ಟು ಮಹಿಳೆಯರಿಗೆ ಈ ಫೇಸ್ಬುಕ್ ವರದಾನವಾಗಿದೆ. ಇಲ್ಲೆಲ್ಲ ಫೇಸ್ಬುಕ್ ಮನಸ್ಸುಗಳನ್ನು ಕಟ್ಟಿದೆ, ಜೀವನಕ್ಕೆ ದಾರಿದೀಪವಾಗಿದೆ. ಆದರೆ ರಾಜಕೀಯ, ಧರ್ಮ, ಜಾತಿ ಎಂದು ಪೋಸ್ಟ್ ಮಾಡಿದ ಕಾಮೆಂಟ್ಗಳನ್ನು ಹಾಕಿ ಮನಸ್ಸುಗಳನ್ನು ಮುರಿದುಕೊಂಡ, ಸಂಬಂಧಗಳನ್ನು ವೈಷಮ್ಯಗಳನ್ನಾಗಿ ಬದಲಾಯಿಸಿಕೊಂಡ ಯುವಕರಿಗೆ ಫೇಸ್ಬುಕ್ ಎರವಾಗಿದೆ. ವೈಷಮ್ಯದ ಪೋಸ್ಟ್ಗಳಿಂದ ಜೀವವನ್ನು ತೆಗೆದುಕೊಂಡವರಿದ್ದಾರೆ. ಸದಾ ಗಲಾಟೆ, ಕಿತ್ತಾಟ, ಕಾಲೆಳೆದುಕೊಳ್ಳುವುದು, ಸತ್ಯಗಳನ್ನು ಸುಳ್ಳು ಎಂದು ಬಿಂಬಿಸಿ ಪ್ರಚಾರ ಮಾಡುವುದು, ಸುಳ್ಳುಗಳನ್ನೇ ಸತ್ಯವೆಂದು ಪೋಸ್ಟ್ ಹಾಕಿ ಜನರ ನಂಬಿಕೆಗಳಿಗೆ ಘಾಸಿ ಮಾಡುವುದು, ಪರಸ್ಪರ ವೈಯಕ್ತಿಕ ನಿಂದನೆಗಳು ಇವೇ ಮುಂತಾದ ಮನುಷ್ಯರ ಸಾಮಾಜಿಕ ಜಾಲತಾಣಗಳ ಚಟುವಟಿಕೆಗಳಿಂದಾಗಿ ನೆಮ್ಮದಿಯುಕ್ತ ಜೀವನವನ್ನು ಕೈಯಾರೆ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಪ್ರಚಾರದ ಹಪಹಪಿಗೆ ಬಿದ್ದು ಫೇಮಸ್ ಆಗಿಬಿಡಬೇಕೆಂಬ ಭ್ರಮೆಯಿಂದಾಗಿ ಮಾಡಬಾರದನ್ನು ಮಾಡಿ ಸಾರ್ವಜನಿಕವಾಗಿ ನಗೆಪಾಟಲಿಗೀಡಾಗುತ್ತಿರುವ ಬಹುತೇಕರನ್ನ ಕಂಡಿದ್ದೇವೆ. ಪ್ರಚಾರದ ತೆವಲು ಒಮ್ಮೊಮ್ಮೆ ಇನ್ನೊಬ್ಬರ ಜೀವನವನ್ನೇ ಕಸಿಯುವ ಹಂತಕ್ಕೆ ಹೋಗಿಬಿಡುವುದು ವಿಪರ್ಯಾಸ. ಇತ್ತೀಚೆಗೆ ಕೇರಳದಲ್ಲಿ ಇದೇ ಮಾದರಿಯ ಘಟನೆಯೊಂದು ನಡೆದಿರುವುದು ಅಕ್ಷಮ್ಯ. ಇದನ್ನೆಲ್ಲ ನೋಡಿದಾಗ ಈ ಸಾಮಾಜಿಕ ಜಾಲತಾಣಗಳು ಅಂತ್ಯವಾದರೆ ಒಳ್ಳೆಯದಿತ್ತು ಎಂದು ಬೈದವರಿದ್ದಾರೆ. ಫೇಸ್ಬುಕ್ನಂತೆಯೇ ನಂತರದಲ್ಲಿ ಬಂದ ಇನ್ಸ್ಟಾಗ್ರಾಂ ಕಥೆಯೂ ಕೂಡ. ಯುವಕ ಯುವತಿಯರನ್ನ ರೀಲ್ಸ್ ಪ್ರಪಂಚದಲ್ಲಿ ಮೈಮರೆತು ಹೋಗುವಂತೆ ಮಾಡಿದ ಕುಖ್ಯಾತಿ ಬಹುಶಃ ಇನ್ಸ್ಟಾಗ್ರಾಂಗೆ ಸಲ್ಲುತ್ತದೆ. ಎಲ್ಲಿಯವರೆಗೆ ಅಂದರೆ ರೀಲ್ಸ್ಗೆ ವ್ಯೂಸ್ ಕಡಿಮೆಯಾಯಿತೆಂದು, ಕಾಮೆಂಟ್ಸ್ ಬರುತ್ತಿಲ್ಲವೆಂದು, ಫಾಲೋವರ್ಸ್ ಸಿಗುತ್ತಿಲ್ಲವೆಂದು ಮಾನಸಿಕವಾಗಿ ನೊಂದು ಆತ್ಮಹತ್ಯೆ ಮಾಡಿಕೊಳ್ಳುವುದು, ಖಿನ್ನತೆಗೆ ಜಾರುವುದು ನಡೆಯುತ್ತಿರುವುದು ದುರದೃಷ್ಟಕರ. ಇಹಲೋಕ ತ್ಯಜಿಸಿದ ಪತಿಯ ಫೋಟೋದೆದುರು ಸಿನಿಮಾ ಹಾಡುಗಳಿಗೆ ಕುಣಿಯುವುದು, ಫಾಲೋವರ್ಸ್ಗಾಗಿ ಸಿಕ್ಕ ಸಿಕ್ಕಲ್ಲೇ ಡ್ಯಾನ್ಸ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡುವುದು, ಇನ್ನೇನೇನೋ. ಒಟ್ಟಿನಲ್ಲಿ ಈ ರೀಲ್ಸ್ ಮಾಯೆ ಮನುಷ್ಯರನ್ನ ಮಾನಸಿಕರನ್ನಾಗಿ ಬದಲಾಯಿಸಿರುವುದು ದುರದೃಷ್ಟಕರ. ರೀಲ್ಸ್ ಮಾಡುವುದು ತಪ್ಪಲ್ಲ, ಆದರೆ ಮಾಡುವ ರೀಲ್ಸ್ನಲ್ಲಿ ಮೌಲ್ಯಗಳಿದ್ದರೆ ಚೆನ್ನ. ಪುಟ್ಟ ಪುಟ್ಟ ಮಕ್ಕಳನ್ನು ಈ ರೀಲ್ಸ್ ಹುಚ್ಚು ಬಾಧಿಸಿದೆ ಎಂದರೆ ಮಕ್ಕಳ ಭವಿಷ್ಯದ ಚಿಂತೆ ಸಹಜವಾಗಿಯೇ ಆತಂಕ ತರಿಸುತ್ತದೆ. ಇಲ್ಲಿ ಜನರು ಕೂಡ ಈ ರೀಲ್ಸ್ ಸಮೂಹ ಸನ್ನಿಗೆ ಒಳಗಾಗಿರುವುದನ್ನು ಗಮನಿಸಿರಬಹುದು. ಯಾರೋ ಒಬ್ಬರು ಕೆಟ್ಟದಾಗಿ ಕುಣಿತು ರೂ ಯಾರೋ ಒಬ್ಬರು ಕೆಟ್ಟದಾಗಿ ಕುಣಿದು ರೀಲ್ಸ್ ಅಪ್ಲೋಡ್ ಮಾಡುತ್ತಾರೆಂದರೆ ಅವರಿಗೆ ಫಾಲೋವರ್ಸ್ ಜಾಸ್ತಿ. ಅನಗತ್ಯ ಕಿರಿಕ್ ಮಾಡಿಕೊಂಡವರು ರೀಲ್ಸ್ ಪ್ರಪಂಚದಲ್ಲಿ ಬೇಗ ಫೇಮಸ್ ಆಗಿಬಿಡುತ್ತಾರೆ. ಆದರೆ ರೀಲ್ಸ್ ಮೂಲಕ ಮೌಲ್ಯ ಬಿತ್ತುವವರು, ಆರೋಗ್ಯ ಸಂಬಂಧಿ ವಿಚಾರಗಳನ್ನು ತಿಳಿಸುವವರೆಲ್ಲ ಫಾಲೋವರ್ಸ್ ಗಳಿಸುವುದಕ್ಕೆ ಸಾಕಷ್ಟು ಶ್ರಮಿಸಬೇಕಾಗುತ್ತದೆ. ಇದರರ್ಥ ಜನರಿಗೆ ಒಳ್ಳೆಯದು ಬೇಡ, ಕೆಟ್ಟದಕ್ಕೆ ಬಹುಬೇಗ ವಾಲಿಬಿಡುತ್ತಾರೆಂದಲ್ಲವೇ? ಯೂಟ್ಯೂಬ್ ವಿಡಿಯೋಗಳಿಂದ ಪ್ರೇರಣೆ ಪಡೆದು ಉದ್ಯಮಗಳನ್ನು ಆರಂಭಿಸಿ ಜೀವನದಲ್ಲಿ ಯಶಸ್ವಿಯಾದವರ ಯಶೋಗಾಥೆ ಸಾಕಷ್ಟಿದೆ. ಆರಂಭಿಸಿದ ಸಣ್ಣ ಸಣ್ಣ ಉದ್ಯಮಗಳಿಗೆ ಯೂಟ್ಯೂಬ್, ಫೇಸ್ಬುಕ್ಗಳಲ್ಲಿ ಪ್ರಚಾರ ದೊರೆತು ಯಶಸ್ವಿಯಾದವರ ಕಥೆಗಳು ಸಾಕಷ್ಟಿವೆ. ಉತ್ತಮ ಕಂಟೆಂಟ್ ಮಾಡುತ್ತಾ ಹಣ ಗಳಿಸುತ್ತಿರುವವರು ಸಾಕಷ್ಟು ಮಂದಿ ಇದ್ದಾರೆ. ಟಿವಿ ಮಾಧ್ಯಮಗಳಂತೆಯೇ ದೊಡ್ಡ ಸಂಖ್ಯೆಯ ಜನರನ್ನು ತಲುಪಿ ಜನಮಾನಸದಲ್ಲಿ ಸ್ಥಾನ ಪಡೆದ ಅನೇಕ ಯೂಟ್ಯೂಬ್ ಚಾನೆಲ್ಗಳಿವೆ. ಇಲ್ಲೆಲ್ಲ ಬದುಕಿನಲ್ಲಿ ಧನಾತ್ಮಕ ಹಾದಿಗೆ ಈ ಸಾಮಾಜಿಕ ಜಾಲತಾಣಗಳು ಕಾರಣವಾಗಿವೆ. ಆದರೆ ಇನ್ನೊಂದೆಡೆ ಅದೇ ಯೂಟ್ಯೂಬ್ ವಿಡಿಯೋಗಳಿಂದ ದುಷ್ಪ್ರೇರಣೆಗೊಂಡು ಇನ್ಯಾರದ್ದೋ ಬದುಕನ್ನು ನರಕ ಮಾಡಿದವರ ಕಥೆಯೂ ಇದೆ. ಅಶ್ಲೀಲ ವಿಡಿಯೋಗಳು, ಅನಾಗರಿಕ ವಿಡಿಯೋಗಳಿಂದ ದುಷ್ಪ್ರೇರಣೆಗೊಂಡು ಸ್ವತಃ ಬದುಕನ್ನು ಹಾಳು ಮಾಡಿಕೊಂಡ ಉದಾಹರಣೆಗಳೂ ಇವೆ. ಸಾಮಾಜಿಕ ಜಾಲತಾಣಗಳ ಬಳಕೆಯ ಆಯ್ಕೆ ಬಹುಮುಖ್ಯ ಎಂಬುದು ಇಲ್ಲಿ ತಿಳಿಯುತ್ತದೆ. ಒಳ್ಳೆಯದಕ್ಕಾಗಿ ಉಪಯೋಗಿಸಿಕೊಂಡರೆ ಒಳ್ಳೆಯದು, ಕೆಟ್ಟದಕ್ಕೆ ಉಪಯೋಗಿಸಿಕೊಂಡರೆ ಕೆಟ್ಟದ್ದು ಘಟಿಸುತ್ತದೆ. ಇಲ್ಲೆಲ್ಲ ಬಳಕೆದಾರನೇ ಮೂಲನಾಗುತ್ತಾನೆ. ಇನ್ನು ಹೆಣ್ಣು ಮಕ್ಕಳ ವಿಚಾರದಲ್ಲಿ ಈ ಸಾಮಾಜಿಕ ಜಾಲತಾಣಗಳಿಂದ ಆಗುವ ಎಡವಟ್ಟುಗಳು ಒಂದೆರಡಲ್ಲ. ಹೆಣ್ಣು ಮಕ್ಕಳಿಗೆ ಕೆಲವೊಂದು ಸಾರ್ವಜನಿಕ ಜಾಗಗಳು ಎಷ್ಟು ಅಸುರಕ್ಷಿತವೋ ಈ ಆನ್ಲೈನ್ ತಾಣಗಳು ಅಷ್ಟೇ ಅಸುರಕ್ಷಿತ. ಹೆಣ್ಣು ಮಕ್ಕಳ ಫೋಟೋ, ವಿಡಿಯೋಗಳನ್ನು ಬಳಸಿಕೊಂಡು ಬ್ಲ್ಯಾಕ್ ಮೇಲ್ ಮಾಡುತ್ತಿರುವ ಘಟನೆಗಳು, ಅವುಗಳನ್ನು ವೈರಲ್ ಮಾಡಿ ವಿಕೃತ ಆನಂದ ಪಡೆಯುತ್ತಿರುವ ಮನಸ್ಥಿತಿಗಳು ಒಂದಲ್ಲ ಎರಡಲ್ಲ. ಸುರಕ್ಷಿತ ಮತ್ತು ಆರೋಗ್ಯಕರ ಡಿಜಿಟಲ್ ಜೀವನ ಕೆಲವೊಮ್ಮೆ ಹೆಣ್ಣು ಮಕ್ಕಳ ಬದುಕಿನಲ್ಲಿ ಅಪ್ಯಾಯಮಾನವಾಗುತ್ತದೆ. ನಕಲಿ ಖಾತೆಗಳ ಮೂಲಕ ಜನರನ್ನ ಸಂಪರ್ಕಿಸಿ, ನಂಬಿಕೆ ಗಳಿಸಿ, ಸ್ನೇಹ ಗಳಿಸಿ ಅನಂತರ ಮೋಸದ ಬಲೆಯಲ್ಲಿ ಬೀಳಿಸುವ ಸಾವಿರಾರು ಘಟನೆಗಳು ನಡೆಯುತ್ತಲೇ ಇರುತ್ತವೆ. ಇಲ್ಲೆಲ್ಲ ಎಷ್ಟೇ ಜಾಗೃತಿ ಮೂಡಿಸಿದರೂ ಕೆಲವೊಮ್ಮೆ ಜನ ಯಾಮಾರಿ ಮೋಸದ ಬಲೆಯಲ್ಲಿ ಬಿದ್ದು ನರಳಾಡುವುದು, ಅದೇ ಕಾರಣಕ್ಕೆ ಜೀವ ಕಳೆದುಕೊಳ್ಳುವುದು ನಡೆಯುತ್ತದೆ. ಸುಳ್ಳುಗಳನ್ನು ಸತ್ಯ ಎಂದು ಬಿಂಬಿಸುವುದು, ಸತ್ಯವನ್ನು ಸುಳ್ಳು ಎಂದು ಬಿಂಬಿಸುವುದು, ಅವುಗಳನ್ನೇ ಹಿಂದೆ ಮುಂದೆ ಯೋಚಿಸದೆ ಜನ ಶೇರ್ ಮಾಡಿಕೊಳ್ಳುವುದು, ಇದರಿಂದ ಒಂದಷ್ಟು ಗೊಂದಲಗಳು, ಗಲಾಟೆ. ಸಾಮಾಜಿಕ ಜಾಲತಾಣಗಳಲ್ಲಿ ಬಂದದ್ದೆಲ್ಲವೂ ಸತ್ಯವಲ್ಲ, ಆದರೆ ಅದರ ಸತ್ಯಾಸತ್ಯತೆಯನ್ನು ಅರೆಯುವ ಗೋಜಿಗೆ ಹೋಗದೆ ಶೇರ್ ಮಾಡುವುದರಿಂದ ಹಲವು ಅನಾಹುತಗಳಾಗುತ್ತವೆ. ವಿಶೇಷವಾಗಿ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಗೌಪ್ಯತೆಗೆ ಧಕ್ಕೆ ಬಂದರೆ ಕಾನೂನು ಪ್ರಕಾರ ತಪ್ಪು. ಆದರೆ ಈ ಸಾಮಾಜಿಕ ಜಾಲತಾಣಗಳು ಬಂದ ಮೇಲೆ ಒಬ್ಬ ವ್ಯಕ್ತಿಯನ್ನು ತೇಜೋವಧೆ ಮಾಡುವುದು ರಾಜಾರೋಷವಾಗಿ ನಡೆಯುತ್ತದೆ. ಇದೆಲ್ಲ ಅಪರಾಧಿಯಲ್ಲದಿದ್ದರೂ ಕೆಲವೊಮ್ಮೆ ಆ ವ್ಯಕ್ತಿಯನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲುವಂತೆ ಮಾಡುತ್ತದೆ ಮತ್ತು ಸ್ವಸ್ಥ ಸಮಾಜದ ನೆಮ್ಮದಿಯನ್ನು ಕೆಡಿಸಲು ಕಾರಣವಾಗುತ್ತಿದೆ. ಇನ್ನು ಕೃತಕ ಬುದ್ಧಿಮತ್ತೆ, ನಾನಾಗಲೇ ಹೇಳಿದಂತೆ ಇದು ಸಾಮಾಜಿಕ ಜಾಲತಾಣಗಳ ವ್ಯಾಪ್ತಿಗೆ ಬರುವುದಿಲ್ಲವಾದರೂ ಈ ಎಐ ತಂತ್ರಜ್ಞಾನದಿಂದಾಗಿ ಸಾಮಾಜಿಕ ಜಾಲತಾಣಗಳ ಮೂಲಕ ಆಗುತ್ತಿರುವ ಆತಂಕಕಾರಿ ಬೆಳವಣಿಗೆಯ ಬಗ್ಗೆ ಹೇಳಲೇಬೇಕು. ಜಗತ್ತು ತಂತ್ರಜ್ಞಾನದಲ್ಲಿ ತೀರಾ ಎತ್ತರಕ್ಕೇರಿದೆ ಎಂದು ಖುಷಿ ಪಡೋಣವೇ, ಮುಂದಿನ ದಿನಗಳಲ್ಲಿ ಮನುಷ್ಯನ ಭವಿಷ್ಯ ಹೇಗಿರಬಹುದು ಎಂದು ಆತಂಕ ಪಡೋಣವೇ ತಿಳಿಯುತ್ತಿಲ್ಲ. ಈಗ ಹಲವು ಕ್ಷೇತ್ರಗಳನ್ನು ಎಐ ಆಳುತ್ತಿದೆ. ಮನುಷ್ಯನ ಕೆಲಸಗಳನ್ನೆಲ್ಲ ಕೃತಕ ಮಾನವ ಅರ್ಥಾತ್ ಕೃತಕ ಬುದ್ಧಿಮತ್ತೆ ಮಾಡುತ್ತಿದೆ. ಈಗಾಗಲೇ ನಿರುದ್ಯೋಗ ಸಮಸ್ಯೆ ತಾಂಡವವಾಡುತ್ತಿರುವ ಕಾಲದಲ್ಲಿ ಕೆಲಸವಿಲ್ಲದೆ ಅದೆಷ್ಟೋ ಮಂದಿ ಖಿನ್ನತೆಗೆ ಜಾರಿ ಆತ್ಮಹತ್ಯೆ ಮಾಡಿಕೊಂಡವರಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಎಐಯು ಮನುಷ್ಯನ ಕೆಲಸವನ್ನೆಲ್ಲ ಕಸಿದುಕೊಂಡರೆ ಕೆಲಸ ಇಲ್ಲದೆ ಮನುಷ್ಯ ಬದುಕುವ ದಾರಿ ಕಂಡುಕೊಳ್ಳುವುದಾದರೂ ಹೇಗೆಂಬ ಆತಂಕವಿದೆ. ಇದು ಕೆಲಸದ ವಿಚಾರದಲ್ಲಿಯಾದರೆ ಈ ಎಐಯಿಂದಾಗಿ ಆಗುತ್ತಿರುವ ಅನಾಹುತಗಳು ಇನ್ನೊಂದೆಡೆ. ಎಐ ಫೋಟೋ, ವಿಡಿಯೋ ಎಡಿಟಿಂಗ್ ಆ್ಯಪ್ಗಳು ಇಂದು ಸಾಕಷ್ಟು ಕಾಣಸಿಗುತ್ತವೆ.
ಎಡಿಟ್ ಮಾಡಿರುವುದು ಎಂದು ಗೊತ್ತೇ ಆಗದಷ್ಟು ಸಹಜವಾಗಿ ಈ ಆ್ಯಪ್ಗಳ ಮುಖಾಂತರ ಫೋಟೋ ಮತ್ತು ವಿಡಿಯೋಗಳನ್ನು ಎಡಿಟ್ ಮಾಡಿಕೊಳ್ಳಬಹುದು. ಆದರೆ ಸವಾಲುಗಳಿರುವುದೇ ಇಲ್ಲಿ. ಈಗಾಗಲೇ ಸಾಕಷ್ಟು ಮಂದಿ ಫೋಟೋ, ವಿಡಿಯೋ ಬ್ಲ್ಯಾಕ್ ಮೇಲ್ಗಳಿಂದ ಜೀವ ಕಳೆದುಕೊಂಡಿದ್ದಾರೆ. ಆದರೆ ಎಡಿಟಿಂಗ್ ಎಂದೂ ಗೊತ್ತಾಗದ ವಿಡಿಯೋ ಫೋಟೋಗಳನ್ನು ಬಳಸಿ ಅದೆಷ್ಟು ಮಂದಿಯ ತೇಜೋವಧೆಗಳು ನಡೆದು ಬ್ಲ್ಯಾಕ್ ಮೇಲ್ಗಳಿಂದ ನೊಂದು ಅದೆಷ್ಟು ಜೀವಗಳಿಗೆ ಇದು ಎರವಾಗಬಹುದು ಎಂಬುದನ್ನು ನೆನೆದರೆ ಆತಂಕವಾಗುತ್ತದೆ. ಇಂತಹ ಘಟನೆಗಳನ್ನು ತಡೆಯಬೇಕಾದರೆ ಸರಕಾರಿ ಮಟ್ಟದಲ್ಲಿಯೇ ಇವುಗಳ ನಿಷೇಧ, ಶಿಸ್ತು ಕ್ರಮಗಳ ಚರ್ಚೆಯಾಗಬೇಕಿದೆ ಮತ್ತು ಅದು ಕಾರ್ಯರೂಪಕ್ಕೂ ಬರುವಂತಾಗಬೇಕು. ಒಂದು ಕಾಲದಲ್ಲಿ ಸಂಪರ್ಕ ಸಾಧಿಸಲು ಹರಸಾಹಸ ಪಡುತ್ತಿದ್ದ ಮನುಷ್ಯ ಇಂದು ಸಂಪರ್ಕಕ್ಕೆ ಅಲೆದಾಡುವ ಪರಿಸ್ಥಿತಿ ಇಲ್ಲ. ಅಂದು ದೂರದಲ್ಲಿರುವ ಮಗನೊಂದಿಗೆ ಮಾತನಾಡಲು ಹೆತ್ತವರು ವಾರಗಟ್ಟಲೆ ಕಾದರೆ ಅಲ್ಲಿ ಮಾತನಾಡುವ ದಿನ ಯಾವಾಗ ಬರುತ್ತದೆ ಎಂದು ಮಗ ಕಾಯುತ್ತಿದ್ದ. ಇಂದು ವಿದೇಶದಲ್ಲಿರುವ ಮಗನನ್ನು ಮನೆಯಿಂದಲೇ ಪ್ರತಿನಿತ್ಯ ನೋಡಬಹುದು. ಆದರೆ ರೀಲ್ಸ್ನಲ್ಲಿ ಮೈಮರೆತಿರುವ ಮಗನಿಗೆ ಹೆತ್ತವರೊಂದಿಗೆ ಮಾತನಾಡುವ ಮನಸ್ಸಿಲ್ಲ. ಅಜ್ಜಿ ಕತೆ ಹೇಳಿ ಮೊಮ್ಮಕ್ಕಳನ್ನು ನಿದ್ದೆ ಮಾಡಿಸುವ ಅಜ್ಜಿ ಇದ್ದಾರೆ. ಆದರೆ ಕಥೆ ಕೇಳಲು ಮೊಮ್ಮಕ್ಕಳು ತಯಾರಿಲ್ಲ. ರೀಲ್ಸ್ ಪ್ರಪಂಚ ಮೊಮ್ಮಕ್ಕಳನ್ನು ತನ್ನತ್ತ ಸೆಳೆದುಕೊಂಡಿದೆ. ಸಂಬಂಧಿಕರೆಲ್ಲ ಒಟ್ಟು ಸೇರಿ ಕಷ್ಟ ಸುಖ ಹಂಚಿಕೊಳ್ಳಲು ಸಾಕಷ್ಟು ಅವಕಾಶ ಈಗಿದೆ. ಆದರೆ ಮೊಬೈಲ್ ಮಾಯೆ ಸಂಬಂಧಗಳನ್ನೆಲ್ಲ ಬಿಡಿಸಿ ಮನುಷ್ಯನನ್ನು ತನ್ನೊಂದಿಗೆ ಬಿಗಿಯಾಗಿಸಿಕೊಂಡಿದೆ. ಈಗ ಜನ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಉಪಯೋಗಿಸಿಕೊಂಡು ಸಾಕಷ್ಟು ಹಣ ಗಳಿಸುತ್ತಿದ್ದಾರೆ. ಆದರೆ ಅದೇ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ನೋಡಿಕೊಂಡು ವೈಯಕ್ತಿಕ ಬದುಕನ್ನು, ಮಾನವ ಸಂಬಂಧಗಳನ್ನು, ಆರೋಗ್ಯ, ಆಯುಷ್ಯವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಇತ್ತೀಚೆಗೆ ಹೆಚ್ಚುತ್ತಿರುವ ಹೃದಯಾಘಾತ ಸಮಸ್ಯೆಗೂ ಮೊಬೈಲ್ನ ಅತಿಯಾದ ಬಳಕೆಯ ಕಾರಣವೂ ಇದೆ ಎಂದು ಹೇಳಲಾಗುತ್ತಿದೆ. ಅತಿಯಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಕಳೆಯುವುದರಿಂದ ಕಣ್ಣಿನ ಶಾಶ್ವತ ಸಮಸ್ಯೆಗಳು ಎದುರಾಗುತ್ತಿರುವುದು ಇತ್ತೀಚೆಗೆ ಅಧಿಕವಾಗುತ್ತಿದೆ. ಮೊಬೈಲ್ ನೋಡುವ ಗೀಳಿನಿಂದಾಗಿ ಮಕ್ಕಳಲ್ಲಿ ದೃಷ್ಟಿದೋಷ, ಕೈಬೆರಳಿನ ಸಮಸ್ಯೆಗಳು ಹೆಚ್ಚುತ್ತಿವೆ. ಸಾಮಾಜಿಕ ಜಾಲತಾಣಗಳ ಹುಟ್ಟಿಗೆ ದಶಕ ಎರಡಾಯಿತು. ಇದರಲ್ಲಿ ಬಹುದೊಡ್ಡ ಕ್ರಾಂತಿಯಾಗಿ ದಶಕ ಕಳೆಯಿತು. ದಶಕವೊಂದರಲ್ಲಿ ಆದ ಈ ಬದಲಾವಣೆ ನಮ್ಮ ದೈನಂದಿನ ಬದುಕಿಗೆ ಪೆಟ್ಟೂ ಕೊಟ್ಟಿದೆ, ಜೊತೆಗೆ ಬದುಕನ್ನ ಸುಲಲಿತಗೊಳಿಸಿದೆ. ಅತಿಯಾದ ಬಳಕೆ ಮಾನವ ಸಂಬಂಧಗಳನ್ನು ಹದಗೆಡಿಸುತ್ತಿದೆ. ಇದು ಹೀಗೆ ಮುಂದುವರಿದರೆ ಮಾನವ ಸಂಬಂಧಗಳೆಲ್ಲ ಅಳಿಸಿ ಹೋಗಿ ಸಂಬಂಧಗಳಿಗೆ ಬೆಲೆಯೇ ಇಲ್ಲದಂತಾಗುವುದು ನಿಶ್ಚಿತ. ತಂತ್ರಜ್ಞಾನ ನಮ್ಮನ್ನು ನಿಯಂತ್ರಿಸುವುದಕ್ಕಿಂತ ನಾವೇ ತಂತ್ರಜ್ಞಾನವನ್ನು ನಿಯಂತ್ರಿಸಿದರೆ ಮನುಷ್ಯ ಬದುಕಬಹುದು. ಹಾಗಾಗಲು ಮೊದಲು ಮನುಷ್ಯ ತನ್ನ ಮನಸ್ಸನ್ನು ನಿಯಂತ್ರಿಸಿಕೊಳ್ಳಬೇಕಾದುದು ತುರ್ತು ಅಗತ್ಯ. ಆದರೆ ಹೇಗೆ? ಈಗ ಎಲ್ಲ ಎಳೆಯ ಮಕ್ಕಳಿಗೂ ಮೊಬೈಲ್ ಫೋನ್ ಬಳಕೆಯೂ ಗೊತ್ತು. ನಿದ್ದೆ ಮಾಡಬೇಕಾದರೂ ಊಟ ಮಾಡಬೇಕಾದರೂ ಮೊಬೈಲ್ ಬೇಕು ಎಂಬ ಪರಿಸ್ಥಿತಿ ಎದುರಾಗಿದೆ. ಕೈಯಲ್ಲಿ ಟಾಯ್ಸ್ ಹಿಡಿದು ಆಟವಾಡುವ ಬಾಲ್ಯ ಈಗಿಲ್ಲ.
ಮಣ್ಣಿನಲ್ಲಿ ಆಟವಾಡುತ್ತಾ ಬೆಳೆಯುವ ಮಕ್ಕಳು ಕಾಣಸಿಗುವುದೇ ಅಪರೂಪ. ಎಲ್ಲಿ ನೋಡಿದರೂ, ಯಾರ ಜೊತೆ ಮಾತನಾಡಿದರೂ ಮಕ್ಕಳ ಮೊಬೈಲ್ ಗೀಳಿನ ಬಗ್ಗೆ ದೂರುಗಳು. ಹೀಗಿರುವಾಗ ಶಾಲಾ ಹಂತದಲ್ಲಿಯೇ ಮೊಬೈಲ್, ಸಾಮಾಜಿಕ ಜಾಲತಾಣಗಳ ಬಳಕೆಯಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಮಕ್ಕಳ ಮನಮುಟ್ಟುವ ರೀತಿಯಲ್ಲಿ ಜಾಗೃತಿ ಕಾರ್ಯಗಳು ನಡೆಯಬೇಕು. ಪೋಷಕರು ತಮ್ಮ ಮಕ್ಕಳ ಮೊಬೈಲ್ನಲ್ಲಿ ಏನು ನೋಡುತ್ತಾರೆ ಎಂಬುದನ್ನು ಗಮನಿಸುತ್ತಿರಬೇಕು. ಸಾಮಾಜಿಕ ಜಾಲತಾಣಗಳ ಮುಖಾಂತರ ಅತಿ ಹೆಚ್ಚಾಗಿ ನಡೆಯುತ್ತಿರುವ ಸೈಬರ್ ಅಪರಾಧಗಳು, ಆನ್ಲೈನ್ ಮೋಸಗಳಿಂದಾಗಿ ಲಕ್ಷಾಂತರ ರೂಪಾಯಿಗಳನ್ನು ಕಳೆದುಕೊಂಡವರಿದ್ದಾರೆ. ಹೀಗಾಗಿ ಇಂತಹ ಅಪರಾಧಗಳ ಬಗ್ಗೆ ಅತೀವ ಜಾಗೃತಿ ಅತ್ಯಗತ್ಯ. ಒಟ್ಟಿನಲ್ಲಿ ಸಾಮಾಜಿಕ ಜಾಲತಾಣಗಳಿಗೆ ನಾವೀಗ ಅಂಟಿಕೊಂಡು ಬಿಟ್ಟಿದ್ದೇವೆ. ಅದರಿಂದ ಹೊರಬರುವುದು ಅಸಾಧ್ಯ. ಆದರೆ ಬಳಕೆಯ ವಿಚಾರದಲ್ಲಿ ನಾವೇ ಒಂದಷ್ಟು ಮಿತಿಯನ್ನು ಪಾಲಿಸಬೇಕು. ಜವಾಬ್ದಾರಿಯುತ ಬಳಕೆಯಿಂದ ಬದುಕು ದುಸ್ತರವಾಗುವುದನ್ನು ತಪ್ಪಿಸಬಹುದು.
ಇದುವರೆಗೆ ಸಾಮಾಜಿಕ ತಾಣಗಳು ಮತ್ತು ಸವೆಯುತ್ತಿರುವ ಮನುಷ್ಯ ಸಂಬಂಧ ಈ ಕುರಿತು ಧನ್ಯಾ ಬಾಳೆಕಜೆ ಅವರಿಂದ ಭಾಷಣ ಕೇಳಿದಿರಿ. ಮುಂದೆ ಕೇಳಿ ಬಿಕೆ ಸುಮಿತ್ರಾ ಹಾಡಿರುವ ಜನಪದ ಗೀತೆ. ಮೊದಲಿಗೆ ಕಣ್ಣು ಕಾಣುವ ತನಕ ಬೆನ್ನು ಬಾಗುವ ತನಕ.
ಕಣ್ಣು ಕಾಣುವ ತನಕ ಬೆನ್ನು ಬಾಗುವ ತನಕ ತಾಯಿರಲಿ ನನಗೆ ತವರಿರಲಿ, ತಾಯಿರಲಿ ನನಗೆ ತವರಿರಲಿ ನನ್ನವ್ವ ಅಣ್ಣಯ್ಯರಿರಲಿ ಕರಸಾಕೆ. ಸೀರೆ ಹರಿದಾರೆ ಸೇರಿಸಿ ಉಡಬಹುದು, ನಾರಿ ತಪ್ಪಿದರೆ ತರಬಹುದು, ನಾರಿ ತಪ್ಪಿದರೆ ತರಬಹುದು ಅಣ್ಣಯ್ಯ ಹಡದಮ್ಮನೆಲ್ಲಿ ತರುವಾನೆ. ಕಣ್ಣು ಕಾಣುವ ತನಕ ಬೆನ್ನು ಬಾಗುವ ತನಕ ತಾಯಿರಲಿ ನನಗೆ ತವರಿರಲಿ.
ಮಳಿಗೆ ನೋಡಿದರೆ ಮಗುದೀರಪ್ಪಯ್ಯನ ಮನೆಯ ನೋಡಿದರೆ ಸೊಸಿದೀರು, ಮನೆಯ ನೋಡಿದರೆ ಸೊಸಿದೀರಪ್ಪಯ್ಯನ ಮಂಚ ನೋಡಿದರೆ ಅಳಿದೀರು. ಕಣ್ಣು ಕಾಣುವ ತನಕ ಬೆನ್ನು ಬಾಗುವ ತನಕ ತಾಯಿರಲಿ ನನಗೆ ತವರಿರಲಿ. ತಾಯಿ ಕಾಣದ ಜೀವ ತಾವೂರಿ ಬಾವೂರಿ ಬಾಳ ಬಿಸಿಲಾನ ಅವರಿಯ, ಬಾಳ ಬಿಸಿಲಾನ ಅವರಿ ಹೂವಿನ ಹಂಗ ಬಾಡುತ್ತೀನಿ ತಾಯಿ ಕರಗೊಯ್ಯೇ. ಕಣ್ಣು ಕಾಣುವ ತನಕ ಬೆನ್ನು ಬಾಗುವ ತನಕ ತಾಯಿರಲಿ ನನಗೆ ತವರಿರಲಿ. ಹಡೆದವ್ವ ಇರೋ ತನಕ ತವರಿನ ಮನೆ ನಮದು, ಹಡೆದವ್ವ ತೀರಿ ದಿನವೊಂದು, ಹಡೆದವ್ವ ತೀರಿ ದಿನವೊಂದು ಕಳೆದರೆ ತವರಿನವರ್ಯಾರೋ ನಾವ್ಯಾರೋ. ಕಣ್ಣು ಕಾಣುವ ತನಕ ಬೆನ್ನು ಬಾಗುವ ತನಕ ತಾಯಿರಲಿ ನನಗೆ ತವರಿರಲಿ, ತಾಯಿರಲಿ ನನಗೆ ತವರಿರಲಿ ನನ್ನವ್ವ ಅಣ್ಣಯ್ಯರಿರಲಿ ಕರಸಾಕೆ. ಕಣ್ಣು ಕಾಣುವ ತನಕ ಬೆನ್ನು ಬಾಗುವ ತನಕ ತಾಯಿರಲಿ ನನಗೆ ತವರಿರಲಿ.
ಮುಂದೆ ಕೇಳಿ ಅಜ್ಜಿ ಅಜ್ಜನ ಬಿಟ್ಟು.
ಅಜ್ಜಿ ಅಜ್ಜನ ಬಿಟ್ಟು ಗೆಜ್ಜೆ ಕಾಲ ಮಗನ ಬಿಟ್ಟು ಹೆಜ್ಜೆ ಗುರ್ತ ನೋಡ್ತಾ ಬಂದೆನೋ ಗೆಣೆಯ, ಹೆಜ್ಜೆ ಗುರ್ತ ನೋಡ್ತಾ ಬಂದೆನೋ ಗೆಣೆಯ. ಅಜ್ಜಿ ಅಜ್ಜನ ಬಿಟ್ಟು ಗೆಜ್ಜೆ ಕಾಲ ಮಗನ ಬಿಟ್ಟು ಹೆಜ್ಜೆ ಗುರ್ತ ನೋಡ್ತಾ ಬಂದೆನೋ ಗೆಣೆಯ, ಹೆಜ್ಜೆ ಗುರ್ತ ನೋಡ್ತಾ ಬಂದೆನೋ ಗೆಣೆಯ. ರಾಜ ರಾಜನ ಬಿಟ್ಟು ರಾಜನಾಳು ಗಂಡನ ಬಿಟ್ಟು ರಾಜ ರಾಜ ತಿರುತ್ತಾ ಬಂದೆನೋ ಗೆಣೆಯ, ರಾಜ ರಾಜ ತಿರುತ್ತಾ ಬಂದೆನೋ ಗೆಣೆಯ. ಅಜ್ಜಿ ಅಜ್ಜನ ಬಿಟ್ಟು ಗೆಜ್ಜೆ ಕಾಲ ಮಗನ ಬಿಟ್ಟು ಹೆಜ್ಜೆ ಗುರ್ತ ನೋಡ್ತಾ ಬಂದೆನೋ ಗೆಣೆಯ, ಹೆಜ್ಜೆ ಗುರ್ತ ನೋಡ್ತಾ ಬಂದೆನೋ ಗೆಣೆಯ. ಕಡಲೆ ಹೊಲವ ಬಿಟ್ಟು ಬಡುದಡೋ ಗಂಡನ ಬಿಟ್ಟು ಎದ್ದು ಬಿದ್ದು ನಾನು ಬಂದೆನೋ ಗೆಣೆಯ, ಎದ್ದು ಬಿದ್ದು ನಾನು ಬಂದೆನೋ ಗೆಣೆಯ. ಅಜ್ಜಿ ಅಜ್ಜನ ಬಿಟ್ಟು ಗೆಜ್ಜೆ ಕಾಲ ಮಗನ ಬಿಟ್ಟು ಹೆಜ್ಜೆ ಗುರ್ತ ನೋಡ್ತಾ ಬಂದೆನೋ ಗೆಣೆಯ, ಹೆಜ್ಜೆ ಗುರ್ತ ನೋಡ್ತಾ ಬಂದೆನೋ ಗೆಣೆಯ. ಮುದ್ದಿನ ಹಲವ ಬಿಟ್ಟು ಮುದ್ದು ಮಾಡೋ ಗಂಡನ ಬಿಟ್ಟು ಹುಡುಕಿ ಹುಡುಕಿ ನಾನು ಬಂದೆನೋ ಗೆಣೆಯ, ಹುಡುಕಿ ಹುಡುಕಿ ನಾನು ಬಂದೆನೋ ಗೆಣೆಯ. ಅಜ್ಜಿ ಅಜ್ಜನ ಬಿಟ್ಟು ಗೆಜ್ಜೆ ಕಾಲ ಮಗನ ಬಿಟ್ಟು ಹೆಜ್ಜೆ ಗುರ್ತ ನೋಡ್ತಾ ಬಂದೆನೋ ಗೆಣೆಯ, ಹೆಜ್ಜೆ ಗುರ್ತ ನೋಡ್ತಾ ಗೆಳೆಯ. ಅಜ್ಜಿ ಅಜ್ಜನ ಬಿಟ್ಟು ಗೆಜ್ಜೆ ಕಾಲ ಮಗನ ಬಿಟ್ಟು ಹೆಜ್ಜೆ ಗುರ್ತ ನೋಡ್ತಾ ಬಂದೆನೋ ಗೆಳೆಯ, ಹೆಜ್ಜೆ ಗುರ್ತ ನೋಡ್ತಾ ಬಂದೆನೋ ಗೆಳೆಯ.
ಇದು ಇಂದಿನ ವನಿತಾವಾಣಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.